ನಾವು ಈ పక్క వచ్చిరండి. ತಿನ್ಬೇಡ ತಿನ್ಬೇಡ ಕೇಕ್.
ಕೋಲಾರದ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಗ್ರಾಮದ ರೈತ ಮಂಜುನಾಥ್ ತನ್ನ ಪ್ರೀತಿಯ ಎತ್ತಿಗೆ 6ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಬೂದಿಕೋಟೆ ಗ್ರಾಮದಲ್ಲಿ ಕೇಕ್ ಕತ್ತರಿಸಿ ನೂರಾರು ಜನರಿಗೆ ಊಟ ಹಾಕಿಸಿ ಅದ್ದೂರಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ಕೋಲಾರಲ್ಲಿ ಹಬ್ಬ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ, ತೊಂದರೆ ಮಾಡ್ತಾ ಇದ್ದಾರೆ. ಅದೇ ನಮ್ಮ ಕರ್ನಾಟಕದ ಸ್ಟೇಟಲ್ಲಿ ಹಾವೇರಿ ಆಗಲಿ, ಶಿವಮೊಗ್ಗ ಆಗಲಿ ಎಲ್ಲ ಕಡೆ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಆಗಲಿ ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ ನಮ್ಗೆ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಆಗಲಿ ತಮಿಳ್ನಾಡು ಬಾರ್ಡ್ರಲ್ಲಿ, ನಮ್ಮ ಕೋಲಾರ ಕರ್ನಾಟಕ ಬಾರ್ಡ್ರಲ್ಲಿ ತಮಿಳ್ನಾಡಲ್ಲಿ ಮಾಡ್ತಾರೆ, ಆಂಧ್ರ ಗಡಿ ಭಾಗದಲ್ಲಿ ಮಾಡ್ತಾರೆ. ಈ ಥರ ನಮಗೆ ಹಬ್ಬ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟರೆ ತುಂಬ ಒಳ್ಳೆಯದು. ನಮ್ಮ ರೈತರು ಇನ್ನೂ ಈ ನಾಟಿ ಹಸು ತಳಿ ಅನ್ನೋದನ್ನು ಇಂಪ್ರೂವ್ ಮಾಡೋಕ್ಕೆ ಪ್ರೋತ್ಸಾಹ ಬರುತ್ತೆ. ದಯವಿಟ್ಟು ನೀವು ಎಲ್ಲರೂ, ಎಲ್ಲ ರಾಜಕೀಯ ವ್ಯಕ್ತಿಗಳಾಗಲಿ ಇನ್ನೊಬ್ಬರಾಗಲಿ ಎಲ್ಲರೂ ಸೇರಿಕೊಂಡು ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ ಹಬ್ಬ ಮಾಡೋಕ್ಕೆ ಪರ್ಮಿಷನ್ ಕೊಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಹಳ್ಳಿ ಇದನ್ನು ಬೆಳೆಸ್ಬೇಕು ಅಂತ ನಿಮ್ಮನ್ನು ಮನವಿ ಮಾಡ್ತಾಯಿದ್ದೀನಿ. ಹಂಗೆ ನೋಡಿ, ನಮ್ಮ ಮಗು ಥರ ಸಾಕ್ತೀವಿ. ದಿವಸ 3 ಹೊತ್ತು ಫುಡ್ ಕೊಡ್ತೀವಿ ಇದಕ್ಕೆ. ಎಲ್ಲ ಕೊಟ್ಟು ಹಾಲು, ಮೊಟ್ಟೆ ಮತ್ತು ಜೋಳ.
ರಾಯಿ ತಿಂಡು ತಿಂಡು ಚೆನ್ನಾಗಿ ಇಂದ್ರ, ಏ ಇಂದ್ರ, ಮೋಟಿಯ ಮೇಡಮ್ ಇಂದ್ರ.